Akashvani ಆರೋಗ್ಯ ಸಂಚಿಕೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಗಾಯಗಳನ್ನೂ ಮೀರಿದ ಸೌಂದರ್ಯ, ಕಲೆಗಳು ಮತ್ತು ಚಿಕಿತ್ಸೆ ಈ ಕುರಿತು ಟ್ರಸ್ಟ್ವೆಲ್ ಆಸ್ಪತ್ರೆಯ facial plastic surgeon doctor Vishwas Vijayadev ಅವರೊಂದಿಗೆ ಸಂದರ್ಶನ. ಇವರೊಂದಿಗೆ ಆಶಾ.
ಕೇಳುಗರೆ, ಪ್ರತಿಯೊಬ್ಬರೂ ತಾವು ಸುಂದರವಾಗಿ ಕಾಣಿಸ್ಬೇಕು ಅಂತ ಬಯಸ್ತಾರೆ. ಅದಕ್ಕಾಗಿ ಸಾಕಷ್ಟು ಪರಿಶ್ರಮನೂ ನಡೆಸ್ತಾರೆ. ಸೌಂದರ್ಯವನ್ನ ಕಾಪಾಡ್ಕೊಳ್ಳೋದು ಮನುಷ್ಯ ತುಂಬಾ ಶ್ರಮ ಪಡಬೇಕು ಅಂತ ಅನ್ಸುತ್ತೆ. ಹಾಗೆ ನೋಡಿದ್ರೆ ಎಲ್ಲರಲ್ಲೂ ಒಂದೊಂದು ರೀತಿಯ ಸೌಂದರ್ಯ ಇರುತ್ತೆ. ನಮ್ಮಲ್ಲಿ ಸೌಂದರ್ಯದ ಕಲ್ಪನೆ ಹೇಗೆ ಮೂಡಿದೆ ಅಂದ್ರೆ, ಒಬ್ಬ ವ್ಯಕ್ತಿ ಹೊರಗಡೆ ನೋಡೋದಿಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದ್ದಾನಾ ಅಂತ ನಾವು ಸೌಂದರ್ಯವನ್ನ ಅಳಿತೀವಿ. ಕೆಲವೊಂದ್ಸಲ ಸೌಂದರ್ಯಕ್ಕೆ ಅಡ್ಡಿ ಮಾಡೋದಂದ್ರೆ ನಮ್ಮ ಮುಖದಲ್ಲಿ ಮೂಡೋ ಕಲೆಗಳು, ಗಾಯಗಳು. Face is the index of mind ಅಂತ ಹೇಳ್ತಾರೆ. ಕಲೆಗಳು ಎಸ್ಪೆಷಲಿ ಮುಖದಲ್ಲಿ ಮೂಡಿದ್ರೆ ನಮ್ಮ ಸೌಂದರ್ಯವನ್ನ ಕಾಪಾಡೋದಿಕ್ಕೆ ಹರಸಾಹಸ ಮಾಡಬೇಕಾಗತ್ತೆ. ಹಾಗಾದ್ರೆ ನಮ್ಮ ಮುಖದ ಮೇಲೆ ಕಲೆಗಳು, ಗಾಯಗಳು, ಈ ಬ್ಯೂಟಿ ಕಾನ್ಸೆಪ್ಟ್ ಅಂತ ಹೇಳ್ತಾರಲ್ಲ, ಅದರ ಮೇಲೆ ಯಾವ ರೀತಿ ಪರಿಣಾಮ ಬೀರತ್ತೆ ಅನ್ನೋದನ್ನ ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಜೊತೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಲು ಟ್ರಸ್ಟ್ ವೆಲ್ ಆಸ್ಪತ್ರೆಯ consultant facial plastic surgeon doctor Vishwas Vijayadev ಅವರು akashavani ಸ್ಟುಡಿಯೋಸ್ನಲ್ಲಿದ್ದಾರೆ. ಡಾಕ್ಟರ್ ವಿಶ್ವಾಸ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್, ನೀವು ಪ್ಲಾಸ್ಟಿಕ್ ಸರ್ಜರಿ ಎಕ್ಸ್ಪರ್ಟ್. ಸೊ ಸೌಂದರ್ಯ ಅಂದ್ರೆ ನಿಮ್ಮ ಭಾಷೆಯಲ್ಲಿ ಹೇಗೆ?
ಸೊ ಫೇಶಿಯಲ್ ಬ್ಯೂಟಿ ಇಲ್ಲ ಮುಖದ ಸೌಂದರ್ಯ ಅಂದರೆ ಮುಖದ್ದು ಪರಿಚಯ. ಯಾರಿಗಾದ್ರೂ ಒಂದು ಮುಖದ್ದು ಪರಿಚಯ ಸಿಕ್ಕಿದಾಗ ಅವರು ಕಣ್ಣು ನೋಡಿ ಇಲ್ಲ ಮುಖದ ವಿಭಿನ್ನ ಫೀಚರ್ಸ್ನ ನೋಡಿ ಎಲ್ಲರಿಗೂ ಅವ್ರ ಹತ್ರ ಹೋಗಿ ಮಾತಾಡಬೇಕು. ಒಂದು ನಗು ಮುಖ ಇರಬಹುದು, ಒಂದು ಹೊಳಪಿರ್ಬೋದು, ಒಂದು ಚೆಂದ ಇರ್ಬೋದು, ಅದನ್ನು ನೋಡಿ ಮಾತಾಡೋವಂಥ ಕಾನ್ಸೆಪ್ಟೇ ಬ್ಯೂಟಿ ಇಲ್ಲ ಸೌಂದರ್ಯ. ಈ ಗಾಯದ ಗುರುತು ಅಂತ ನೀವೇನು ಹೇಳಿದ್ರಲ್ಲ ಮುಂಚೆ, ಆ ಗಾಯದ ಗುರುತು ಬಂದಾಗ ಮುಖದ ಮೇಲೆ ಅದು ಏನು ಮಾಡುತ್ತೆ, ಅವರ ಕಣ್ಣನ್ನು ಡಿಸ್ಟ್ರಾಕ್ಟ್ ಮಾಡುತ್ತೆ, ಅವರು ಬೇರೆ ಕಡೆ ನೋಡುವಂಥದ್ದಾಗುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಸೌಂದರ್ಯನ ನಾವು ಕಾಪಾಡಲಿಕ್ಕೆ ಗಾಯದ ಗುರುತು ಆಗದ ಹಾಗೆ ನೋಡೋದನ್ನೇ ಒಂದು ಸೌಂದರ್ಯ ಅಂತ ಹೇಳ್ಬೋದು. ಇನ್ನೊಂದು ರೀತಿಯಲ್ಲಿ ನೋಡಿದ್ರೆ ಈಗ ಮನುಷ್ಯನಿಗೆ ತುಂಬ ಬೆಳ್ಳಗಿರಬೇಕು, ಇಲ್ಲ ತುಂಬ ಶಾರ್ಪ್ ಫೀಚರ್ಸ್ ಇರಬೇಕು, ಮುಖದ ಮೇಲೆ ಎಲ್ಲ ಉಬ್ಬು ತಗ್ಗು ಎಲ್ಲ ಕರೆಕ್ಟಾಗಿರಬೇಕು, ಅದು ಒಂದು ಕಾನ್ಸೆಪ್ಟ್. ಬಟ್ ಅದನ್ನು ನೀವು ನೋಡ್ತಾ ಹೋದರೆ ಬೇರೆ ಬೇರೆ ಜಾತಿಯಲ್ಲಿ ಬೇರೆ ಬೇರೆ ಜಾಗದಲ್ಲಿ ಮುಖದ ಸೌಂದರ್ಯ ಬೇರೆ ಬೇರೆ ಥರ ಇರುತ್ತೆ. So universally beauty is not a standard. ಅಂದರೆ ಒಂದೊಂದು ಕಡೆ ಬೇರೆ ಬೇರೆ ಮುಖ ಇರುತ್ತೆ. ಆ ರೀಜನಲ್ಲಿ ಆ ಸೌಂದರ್ಯನ ಕಾಪಾಡೋದೇ ನಮ್ಮ ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜರಿ ಆಗಲಿ ಪ್ಲಾಸ್ಟಿಕ್ ಸರ್ಜರಿ ಆಗಲಿ ಶಸ್ತ್ರಚಿಕಿತ್ಸೆ ಕೊಡೋದೇ ನಾವು ಟ್ರೀಟ್ಮೆಂಟ್ ಮಾಡುವಂಥದ್ದು.
ಸರ್, ಈಗ ನಿಮ್ಮ ಪ್ರಕಾರ ಸೌಂದರ್ಯವನ್ನ ಬರೀ ಬಣ್ಣದಿಂದ ಅಳೆಯೋದಲ್ಲ. ಸೊ ನಮ್ಮ ಮುಖದಲ್ಲಿ ವೇರಿಯಸ್ ಫೀಚರ್ಸ್ ಇರುತ್ತೆ, ಲೈಕ್ ಐಬ್ರೋಸ್ ಇರುತ್ತೆ, ಕಣ್ಣಿರುತ್ತೆ, ಮೂಗಿರುತ್ತೆ, ಬಾಯಿ. ಸೊ ಅದೆಲ್ಲ ಹೇಗೆ ಅಲೈನ್ ಆಗಿದೆ ಅನ್ನೋದು ಕಾನ್ಸೆಪ್ಟ್ ಆಫ್ ಬ್ಯೂಟಿ.
ಹೌದು.
ನಾವು ಮಾತಾಡ್ತಿರೋದು ಇವತ್ತಿನ ಮಾತುಕತೆಯಲ್ಲಿ ಕಲೆಗಳು ಮತ್ತು ಗಾಯಗಳು.
ಮುಖದ ಮೇಲೆ ಆದ್ರೆ ಅದು ಸೌಂದರ್ಯಕ್ಕೆ ಹೇಗೆ ಅಡ್ಡಿ ಮಾಡುತ್ತೆ ಅಂತ. ಓಕೆ, ಈ ಕಲೆಗಳು ಯಾವೆಲ್ಲ ರೀತಿ ಮುಖದ ಮೇಲೆ ಮೂಡಬಹುದು? ಚಿಕ್ಕ ಕಲೆಗಳು ಇರ್ಬೋದು, ದೊಡ್ಡ ಗಾಯಗಳಾಗಬಹುದು.
ಹ್ಞೂ
ಸೊ ಯಾವ ರೀತಿ ಕಲೆಗಳಾಗಬಹುದು ಮುಖದ ಮೇಲೆ?
ಈಗ ನಾವು ಚಿಕ್ಕ ಪ್ರಾಯ ತಗೊಂಡ್ರೆ ಹುಟ್ಟತಾನೆ ಗಾಯಗಳಲ್ಲಿ ಗಾಯಗಳಿರಬಹುದು.
ಹ್ಮ್ ಹ್ಮ್
ಇಲ್ಲ ಅವ್ರಿಗೇನೋ ಗೆಡ್ಡೆ ಬಂದಿದ್ರೆ, ಇಲ್ಲ ಕ್ಯಾನ್ಸರ್ ಗೆಡ್ಡೆ ಬಂದಿದ್ರೆ ದೊಡ್ಡದಾಗ್ತಾ ಇರ್ಬೇಕಾದ್ರೆ, ಇಲ್ಲ ವಯಸ್ಸಾಗಿದ್ದವ್ರಿಗೆ ಅದು ಆಪ್ರೇಷನ್ ಮಾಡಿ ಅದರಿಂದ ಗಾಯಗಳಾಗಿರಬಹುದು.
ಹ್ಮ್
ಇಲ್ಲ ಏಟ್ ಮಾಡಿಕೊಂಡು, ಫಾರ್ ಎಕ್ಸಾಂಪಲ್ ಆಕ್ಸಿಡೆಂಟ್ ಆಯಿತು, ಇಲ್ಲ ಮನೇಲಿದ್ದಾಗ ಏನೋ ಒಂಚೂರು ಗಾಯ ಬಿತ್ತು, ಆವಾಗ್ಲೂ ಮುಖದ ಮೇಲೆ ಒಂದು ಪರಿಣಾಮ ಬೀರಬಹುದು.
ಹ್ಮ್ ಹ್ಮ್
ಇದಲ್ಲದೆ ಟೀನೇಜರ್ಸ್ ತೊಗೊಂಡ್ರೆ ಅವ್ರಿಗೆ ಮೊಡವೆ ಅಂತ ಹೇಳ್ತೀವಲ್ಲ, ಆ್ಯಕ್ನೆ, ಅದರಿಂದನೂ ಮಾರ್ಕ್ ಬರಬಹುದು.
ಹೌದು. ಹ್ಮ್ ಹ್ಮ್
ಸೊ ಬೇರೆ ಬೇರೆ ಥರ ಕಾರಣಗಳು ಇರ್ತವೆ. ಎಲ್ಲದನ್ನು ಟ್ರೀಟ್ಮೆಂಟ್ ಮಾಡೋಕ್ಕೆ ವಿಭಿನ್ನವಾದ ಥೆರಪೀಸ್ ಇದೆ. ಅದನ್ನು ಮಾಡೋದೇ facial plastic surgery or plastic surgery or ಡರ್ಮಟಾಲಜಿಲಿ specialisation.
Okay.
ಈಗ ನೀವು ದೊಡ್ಡದಾಗೆ ಸಣ್ಣದಾಗೆ ಅಂತ ಹೇಳಿದ್ರು ಕೂಡ ಒಂದು ಸರಿ ಗಾಯದ ಗುರುತು ಮುಖದ ಮೇಲೆ ಬಂದ ಮೇಲೆ ಎಲ್ಲರಿಗೂ ಅಟೆನ್ಷನ್ ಅದ್ರ ಮೇಲೆ ಹೋಗುತ್ತೆ. ನಾವು ನಾರ್ಮಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಈಗ ನಾನು ಬೇರೆಯವ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರ ಹತ್ರ ಕಣ್ಣು ನೋಡ್ಕೊಂಡು ನಾನು ಮಾತಾಡಬೇಕು. ಯಾವಾಗ ಒಂದು ಅಗಲವಾದ ಗಾಯ ಇರುತ್ತೋ ಮುಖದ ಮೇಲೆ, ಆ ಗಾಯ ಏನು ಮಾಡುತ್ತೆ, ನಮ್ಮ ಕಣ್ಣನ್ನು ಆ ಕಡೆ ತೆರೆಯುತ್ತೆ. ಆ ಕಡೆ ತೆರೆದಾಗ ಏನಾಗುತ್ತೆ, ಅವ್ರು ನನ್ನ ಕಣ್ಣು ನೋಡ್ಕೊಂಡು ಮಾತಾಡ್ತಿಲ್ವೇ, ಬರೀ ನನ್ನ ಗಾಯ ನೋಡ್ತಾ ಇದ್ದಾರಲ್ವಾ ಅಂತ ಅವರ ಮನಸ್ಸಿನಲ್ಲಿ ಒಂದು ಉಳ್ಕೊಳ್ಳುತ್ತೆ, ಅವ್ರಿಗೆ ಆತ್ಮವಿಶ್ವಾಸ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದು ಬೇರೆ ಥರದ್ರಲ್ಲಿ ಅವ್ರಿಗೆ ಪರಿಣಾಮ ಬೀರುತ್ತೆ ಅವ್ರ ಮನಸ್ಸಿನಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಸ್ಕಾರ್ಸು ಮತ್ತು ನಾವು ಏನು ಹೇಳ್ತೀವಿ ಗಾಯದ ಗುರುತು, ಅದನ್ನು ಕರೆಕ್ಟ್ ಮಾಡೋದ್ರಿಂದ ಸಾಕಷ್ಟು ಜನಕ್ಕೆ ಅವರ ದಿನನಿತ್ಯ ಕೆಲಸ ಮಾಡೋದಕ್ಕೆ ಒಂದು ಆತ್ಮವಿಶ್ವಾಸ, ಕರೇಜ್ ಅಂತ ಏನು ಹೇಳ್ತೀವಿ, ಧೈರ್ಯ, ಅದೆಲ್ಲ ಬರ್ತದೆ.
ಹ್ಮ್ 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 ಕಲೆಗಳು ಡೀಪ್ ವೂನ್ಸ್ ಅಥವಾ ಸೂಪರ್ಫಿಷಿಯಲ್ ಕಟ್ಸ್ ಇರ್ಬೋದು, ಅದರಿಂದನೂ ಮುಖದ ಮೇಲೆ ಕಲೆಗಳು ಆಗಬಹುದು.
ಹ್ಞೂ
ಸೊ ಈ ಕಲೆಗಳು ವಾಸಿಯಾಗೋದಿಕ್ಕೆ ಸಾಧಾರಣವಾಗಿ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ?
ಈಗ ಸೂಪರ್ಫಿಷಿಯಲ್ ವೂಂಡ್ಸ್ ಅಂತ ಹೇಳಿದ್ರೆ ಮೇಲ್ಮಟ್ಟಿಗೆ ಗಾಯ ಆಗುವಂಥದ್ದು. ಚರ್ಮ ಏನು ಜಾಸ್ತಿ ಸುಲ್ದಿಲ್ಲ, ಬರೀ ಚರ್ಮದ ಮೇಲೆ ಒಂದು ಸಣ್ಣ ಗಾಯ ಆಗಿದೆ ಅಂತ ಹೇಳಿದ್ರೆ ಅದು ಸುಲಭವಾಗಿ ಎರಡು ಮೂರು ವಾರದಲ್ಲಿ ವಾಸಿ ಆಗೋಗುತ್ತೆ.
ಹ್ಮ್ ಹ್ಮ್
ಬಟ್ ವಾಸಿ ಆಗಬೇಕಾದ್ರೆ ನಮ್ಮ ಚರ್ಮದ ಗುಣ ಹೇಗೆ ಅಂದರೆ, ಇಲ್ಲಿ ಭಾರತದಲ್ಲಿ ನಮ್ಮ ಚರ್ಮ ಜಾಸ್ತಿ ಕಪ್ಪಾಗುತ್ತೆ, ಎಸ್ಪೆಷಲಿ ಗಾಯ ಆಗಿರೋ ಜಾಗ.
ಹ್ಮ್ ಹ್ಮ್
ಸೊ ಆ ಗಾಯ ಆಗಿರೋ ಜಾಗ ಕಪ್ಪಾಗೋದ್ರಿಂದ ಗಾಯದ ಗುರುತು ಎದ್ದು ಕಾಣುತ್ತೆ.
ಹ್ಮ್ ಓಕೆ.
ಗಾಯ ಚೆನ್ನಾಗಿ ವಾಸಿಯಾಗಿರುತ್ತೆ, ಬಟ್ ಗಾಯದ ಗುರುತು ಕಪ್ಪಾಗಿ ಎದ್ದು ಕಾಣುತ್ತೆ. ಸೊ ಏನು ಮಾಡಬೇಕು ಇನಿಷಿಯಲಿ ಅಂತ ಹೇಳಿದ್ರೆ, ಸೂಪರ್ಫಿಷಿಯಲ್ ವೂಂಡ್ಸ್ ಅಂದರೆ ಮೇಲ್ಮಟ್ಟಕ್ಕೆ ಗಾಯ ಇರೋಂಥದ್ರಲ್ಲಿ ಸನ್ಸ್ಕ್ರೀನ್ ಹಾಕೋದು, ಸ್ವಲ್ಪ ಬಿಸಿಲಿಗೆ ಹೋಗ್ಬೇಕಾದ್ರೆ ಕವರ್ ಮಾಡ್ಕೊಳ್ಳೋದು, ಇದೆಲ್ಲ ಮಾಡಿದಾಗ ಆ ಗಾಯದ ಗುರುತು ಜಾಸ್ತಿ ಕಪ್ಪಾಗೋದಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್
ಹಾಗಾಗಿ ಚೆನ್ನಾಗಿ ಹಾಗೆ ವಾಸಿ ಆಗೋಗುತ್ತೆ. ಈಗ ನೀವು ಡೀಪ್ ವೂಂಡ್ಸ್ ಅಂತ ತಗೊಂಡ್ರೆ, ಅಂದರೆ ತುಂಬ ಒಳಗಿನ ಭಾಗದಲ್ಲಿ ಕಟ್ಟಾಗಿತ್ತು, ಇಲ್ಲ ಅಲ್ಲಿಂದ ಏನಾರ ಟಿಶ್ಯೂ ಲಾಸ್ ಅಂದರೆ ಏನಾರ ಕಟ್ಟಾಗಿ ಮಸಲ್ಸ್ ಆಚೆ ಬಂದಿತ್ತು, ಆವಾಗ ಅದನ್ನು ಶಸ್ತ್ರಚಿಕಿತ್ಸೆಯಿಂದ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕರೆಕ್ಷನ್ ಮಾಡಬೇಕು.
ಹಾಂ. ಹ್ಮ್ ಹ್ಮ್
ಮಾಡಿಬಿಟ್ಟು ಚರ್ಮವನ್ನು ಪಕ್ಕ ಪಕ್ಕ ಕೂರಿಸಿದಾಗ ಆ ಗಾಯದ ಗುರುತು ಏನು ಉಳಿಯುತ್ತೆ ಅದು ತುಂಬ ಸಣ್ಣದಾಗುತ್ತೆ.
ಹ್ಮ್
ಅದು ಹಾಗೆ ಬಿಟ್ಬಿಟ್ರೆ ಡೀಪ್ ಕಟ್ ವೂಂಡ್ಸ್ ಅದು ಅಗ್ಲವಾಗುತ್ತೆ.
ಹ್ಮ್ ಹ್ಮ್ ಓಕೆ
ಅದು ಕೂಡ ಮುಖದ ಮೇಲೆ ಇರೋದ್ರಿಂದ ಮುಖದ ಮೇಲೆ ಬೇರೆ ಕೆಲಸನೂ ಇರುತ್ತೆ. ಅಂದರೆ ಸ್ಮೈಲ್ ಮಾಡೋದಾಗಲಿ, ಅಗಿಯೋದಾಗಲಿ, ಹಲ್ ತೋರ್ಸೋದಾಗಲಿ, ಈ ಮಸಲ್ಸ್ಗೂ ಅಫೆಕ್ಟ್ ಆಗಿಬಿಟ್ರೆ ಅವರು ಒಂದು ಮಸಲ್ ಲಾಸ್ ಆಗಿರ್ಬೋದು ಡೀಪ್ ವೂಂಡ್ಸ್ ಆದಾಗ, ಇಲ್ಲ ನರ್ವ್ಸ್ ಏನಾರ ಕಟ್ ಆಗಿರ್ಬೋದು.
ಹ್ಮ್ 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 ಹ್ಮ್
ಸೊ ಅದ್ರದ್ದು ಪರಿಣಾಮ ಮುಖದ ಮೇಲೆ ಬೀರುತ್ತೆ. So it's not just about the scars, it's also about the function of the face.
hmm hmm
ಅಂದರೆ ಮುಖಕ್ಕೆ ಏನೇನು ಕೆಲಸ ಇದೆ, ಕಣ್ಣು ಮುಚ್ಚೋದಿರಬಹುದು, ಉಬ್ಬೇರ್ಸೋದಿರಬಹುದು, ಸ್ಮೈಲ್ ಮಾಡೋದಿರ್ಬೋದು, ಮೂಗು ಹಳ್ಸೋದಿರ್ಬೋದು, ಇದೆಲ್ಲದಲ್ಲೂ ಪರಿಣಾಮ ಬೀರಬಹುದು.
ಕರೆಕ್ಟ್.
ಸೊ ಡೀಪರ್ ವೂಂಡ್ಸ್ ಆದಾಗ it is prudent ಅಂದರೆ ನಾವು ಹೋಗಿ ಫಸ್ಟ್ ವೈದ್ಯರ ಹತ್ರ ತೋರಿಸಿ ಅದನ್ನು ಟ್ರೀಟ್ಮೆಂಟ್ ಮಾಡಿಸೋದ್ರಲ್ಲೇ ಉತ್ತಮ ಗುಣ.
ಹ್ಮ್ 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 ಒಂದು ಗಾಯ ಆಯಿತು, ಕಲೆ ಆಯಿತು, ಚಿಕ್ಕ ಚಿಕ್ಕ ಕಲೆಗಳನ್ನು ನೆಗ್ಲೆಕ್ಟ್ ಮಾಡೋದು ಸಾಮಾನ್ಯ ಜನರು.
ಹ್ಞೂ
ಈಗ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಗಾಯ ಆಗಿದೆ, ಅದು ಎಷ್ಟು ದಿನದಲ್ಲಿ ಬಂದು ಯಾರನ್ನು ಭೇಟಿ ಮಾಡಬೇಕಾಗತ್ತೆ, ಯಾವ ಡಾಕ್ಟರ್ನ ಭೇಟಿ ಮಾಡಬೇಕಾಗತ್ತೆ ಜನರು?
ಹ್ಞೂ ಈಗ ವೈದ್ಯರಲ್ಲಿ ಬೇರೆ ಬೇರೆ ಸ್ಪೆಷಲೈಸೇಷನ್ ಇರಬಹುದು, ಬಟ್ ಹತ್ರದಲ್ಲಿ ಯಾರು ಸ್ಪೆಷಲಿಸ್ಟ್ ಇರ್ತಾರೋ, ಇದು ಸ್ಕಿನ್ ಸ್ಪೆಷಲಿಸ್ಟ್ ಇರ್ಬೋದು, ಇಲ್ಲ ಫಿಸಿಷಿಯನ್ನೇ ಇರ್ಬೋದು, ಇದು ಸರ್ಜನ್ನೇ ಇರ್ಬೋದು, if possible plastic surgeon or facial plastic ಸರ್ಜನ್ಗೆ ತೋರಿಸೋದು ಉತ್ತಮ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಅಂತ ಹೇಳಿದ್ರೆ ಜನರಲಿ ಎಲ್ಲ ವೈದ್ಯರಿಗೂ ಗೊತ್ತಿರುತ್ತೆ ಫಸ್ಟ್ ಏನು ಮಾಡಬೇಕು ಗಾಯಗಳಿಗೆ ಅಂತ. ಅವರು ಆಮೇಲೆ ಅವ್ರು ಹೇಳ್ತಾರೆ ಇಂಥವ್ರ ಹತ್ರ ಹೋಗಿ ಹೀಗೆ ಮಾಡ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಫಸ್ಟ್ ತೋರಿಸೋದೊಂದು ಇಂಪಾರ್ಟೆಂಟ್.
ಓಕೆ
ಅದಲ್ಲದೆ ಮನೇಲಿ ಮಾಡುವಂಥದ್ದು ಒಂದು ಸ್ವಲ್ಪ ವಿಧಾನಗಳು ಇದೆ.
ಹೌದು.
ಒಂದೇನು ಅಂತ ಹೇಳಿದ್ರೆ, ಮೇಲ್ಮಟ್ಟಕ್ಕೆ ಗಾಯ ಆದಾಗ ಆ ಜಾಗನ ಒಣಗ್ಲಿಕ್ಕೆ ಬಿಡಬಾರ್ದು.
ಹ್ಮ್ ಓಕೆ
ಯಾವಾಗ ನಾವು ಒಣಗಲಿಕ್ಕೆ ಅದನ್ನು ಬಿಡ್ತೀವೋ ಅದು ಗಾಯ ಇನ್ನು ಎದ್ದು ಕಾಣುತ್ತೆ. ಸೊ ಒಣಗ್ಲಿಕ್ಕೆ ಬಿಡ್ದ ಹಾಗೆ ಈಗ ಮನೇಲಿ ಮಾಯಿಶ್ಚರೈಸರ್ ಅಂತ ಸಿಗುತ್ತೆ, ಇಲ್ಲ ಲಿಕ್ವಿಡ್ ಪೆಟ್ರೋಲಿಯಂ ಜೆಲ್ಲಿ ಅಂತ ಸಿಗುತ್ತೆ.
ಹೌದು. ಹಾಂ ಹಾಂ
ಅದನ್ನು ಅಟ್ಲೀಸ್ಟ್ ಕ್ಲೋಸ್ ಮಾಡಿದ್ರೆ ಅದು ಕೆಳಗಡೆಯಿಂದ ಚರ್ಮ ವಾಸಿ ಆಗುತ್ತಲ್ಲ, ಚೆನ್ನಾಗಿ ವಾಸಿ ಆಗುತ್ತೆ.
ಹ್ಮ್ ಹ್ಮ್
ಬೇರೆ ಪ್ರಾಡಕ್ಟ್ಸ್ ಫಾರ್ ಎಕ್ಸಾಂಪಲ್ ಎಷ್ಟೋ ಜನ ಹೇಳ್ತಾರೆ, ನಾನು ಅರ್ಶಿನ ಹಾಕ್ಕೊಳ್ತೀನಿ, ನನಗೆ ಅದ್ಯಾವುದೋ ಒಂದು ಸೊಪ್ಪು ಸಿಕ್ಕಿದೆ, ಅಲೋವೆರಾ ಇದೆ, ನಾನು ಹಾಕೋತೀನಿ.
ಹ್ಮ್ ಹ್ಮ್
ಏನಾಗುತ್ತೆ, ಹಾಕೊಳ್ಳೋದೇನೋ ಸರಿ, ಬಟ್ ಅದು ಕಂಟ್ಯಾಮಿನೇಟೆಡ್ ಆಗಿದ್ದರೆ ಆ ಗಾಯ ಏನಾಗಿದೆ ಮತ್ತು ಇನ್ಫೆಕ್ಷನ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ, ಗಾಯ ದೊಡ್ಡದಾಗತ್ತೆ ಅಂತ ಹೇಳ್ತಿದ್ದೀರ.
ಗಾಯ ದೊಡ್ಡದು ಆಗ್ಬೋದು ಮತ್ತು ಗಾಯದ ಗುರುತು ಜಾಸ್ತಿನೂ ಆಗಬಹುದು.
ಓಕೆ.
ಸೊ ಯೂಸ್ ಮಾಡಬೇಕಾದ್ರೆ ಆ ಸೋರ್ಸ್ ನಾವು ಏನು ಯೂಸ್ ಮಾಡ್ತೀವೋ ಅದು ಸ್ಟೆರೈಲ್ ಇದೆಯಾ, ಅದರಲ್ಲಿ ಏನೂ ಕೀಟಾಣುಗಳು ಇಲ್ವಾ, ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ಯೂಸ್ ಮಾಡಬೇಕು.
ಹ್ಮ್ ಹ್ಮ್
ಅದ್ರ ಬದಲು ನೀವು ವೈದ್ಯರ ಹತ್ರ ಹೋದರೆ ಅವ್ರು ಯೂಸ್ ಮಾಡೋವಂಥ ಪ್ರಾಡಕ್ಟ್ಸ್ ಎಲ್ಲ ಕರೆಕ್ಟಾಗಿ ಸ್ಟೆರ್ಲೈಸ್ಡ್ ಆಗಿರುತ್ತೆ, ಆವಾಗ ಗಾಯ ಗುರುತು ಕಮ್ಮಿ ಆಗುತ್ತೆ.
ಚರ್ಮದ ಮೇಲೆ ಮೂಡಿದ ಕಲೆಗಳು ಹಾಗೆ ಉಳಿಯೋದಿಕ್ಕೆ ಏನು ಕಾರಣ ಸರ್?
ಹ್ಞೂ
ಕೆಲವೊಂದ್ಸಲ ಒಂದು ಮೊಡವೆ ಬಂದಿರತ್ತೆ, ಅದು ಒಂದು ತಿಂಗಳಲ್ಲಿ ಆ ಕಲೆ ಮಾಯ ಆಗತ್ತೆ. ಬಟ್ ಸೇಮ್ ಮೊಡವೆ ಇನ್ನೊಂದು ಜಾಗದಲ್ಲಿ ಬಂದಾಗ ಅದು ಹಾಗೆ ಉಳ್ಕೊಳ್ಳುತ್ತೆ ಕಲೆ. ಸೊ ಅದು ಫೇಶಿಯಲ್ ಸ್ಕಿನ್ ಮೇಲೆ ಡಿಪೆಂಡ್ ಆಗತ್ತಾ ಹೇಗೆ?
ಇದು ಮೂರು ಥರದಲ್ಲಿ ಪ್ರಾಬ್ಲಮ್ ಆಗ್ಬೋದು.
ಹ್ಮ್
ಒಂದು, ಗಾಯ ಆದಾಗ ಇಲ್ಲ ಮೊಡವೆ ಆದಾಗ ಅದನ್ನು ಕಿತ್ಕೋತಾ ಇದ್ದರೆ ಅದರಿಂದ ಏನಾಗುತ್ತೆ, ಶರೀರ ಹೇಗೆ ಅರ್ಥ ಮಾಡ್ಕೊಳ್ಳುತ್ತೆ ಅಂದರೆ ಅದು ವಾಸಿ ಆಗ್ತಿಲ್ವಲ್ಲ, ನಾನು ಇನ್ನೂ ಜಾಸ್ತಿ ವಾಸಿ ಮಾಡಬೇಕು ಅಂದ್ಬಿಟ್ಟು ಆ ಗಾಯದ ಗುರುತನ್ನ ಇನ್ನೂ ಗಟ್ಟಿಯಾಗಿ ವಾಸಿ ಮಾಡುತ್ತೆ.
ಹ್ಮ್ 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 ಓಕೆ.
ಸೊ ಅದು ಗಾಯದ ಗುರುತು ಅಗಲ ಆಗುತ್ತೆ. ಇನ್ನೊಂದು, ನಾವು ಈಗ ವೈದ್ಯರು ಹೇಳಿರ್ತೀವಿ, ಈ ಥರ ಬಿಸಿಲಲ್ಲಿ ಹೋಗಬೇಡಿ, ಸನ್ಸ್ಕ್ರೀನ್ ಹಾಕ್ಕೊಳ್ಳಿ ಗಾಯ ಆದಮೇಲೆ, ಆ ಜಾಗದಲ್ಲಿ ಇನ್ನೂ ಕಪ್ಪಗಾಗಬಹುದು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಹಾಕ್ಕೊಳ್ದೇ ಇದ್ದಾಗ ಏನಾಗುತ್ತೆ, ಅದು ಕಪ್ಪಗಾಗುತ್ತೆ.
ಹ್ಮ್ ಹ್ಮ್
ಮೂರನೇದು ನಾನು ಹೇಳಿದಾಗೆ ಡೀಪ್ ವೂಂಡ್ಸ್ ಅಂತ ಹೇಳಿದ್ನಲ್ಲ, ಅಂಥ ಗಾಯ ಆದಾಗ ನೀವು ಏನೇ ಮಾಡಿದ್ರೂ ಕೂಡ ಅದು ಅಗಲವಾಗಿ ಸ್ಕಾರ್ ಆಗುತ್ತೆ.
ಹ್ಮ್ ಹ್ಮ್
ಈ ಮೂರು ಕಾರಣದಿಂದ ಆದಷ್ಟು ಗುರುತು ಜಾಸ್ತಿ ಆಗೋದೊಂದು ಸಂಭವತೆ ಇದೆ.
ಗಾಯ ಮತ್ತು ಕಲೆಗಳಿಗೆ ಎಸ್ಪೆಷಲಿ ಹೆಣ್ಮಕ್ಳು ಮೊಡವೆಗಳಿಗೆ ಮನೆಯಲ್ಲಿ ನೈಸರ್ಗಿಕವಾಗಿ ಮನೆಮದ್ದು ಮಾಡ್ಕೊಳ್ಳೋದನ್ನ ನೋಡ್ತೀವಿ.
ಹ್ಞೂ
ಇದು ಎಷ್ಟರ ಮಟ್ಟಿಗೆ ಉಪಯೋಗಕಾರಿ ಅಂತ ನಿಮ್ಮ ಅನಿಸಿಕೆ ಸರ್?
ಇದು ಚರ್ಮ ರೋಗದವ್ರ ಹತ್ರ ಕೇಳಿದ್ರೆ ಒಳ್ಳೆಯದು.
ಹ್ಮ್ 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 ಹ್ಮ್
ಬಟ್ ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ಒಳ್ಳೆಯ ಹೈಡ್ರೇಷನ್ ಅಂದರೆ ನೀರು ಕುಡಿಯೋ ಅಭ್ಯಾಸ ಚೆನ್ನಾಗಿದ್ದು, ಆದಷ್ಟು ನಾವು ಪ್ರಾಸೆಸ್ಡ್ ಫುಡ್ ಕಮ್ಮಿ ಮಾಡಿದ್ರೆ, ಅದ್ರ ಜೊತೆಗೆ ನಮ್ಮ ಸ್ಕಿನ್ ಕೇರ್ ರೊಟೀನ್ ಅಂತ ಇರುತ್ತದೆ, ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ, ಅದು ಮಾಯಿಶ್ಚರೈಸರ್ ಇರ್ಬೋದು, ಸನ್ಸ್ಕ್ರೀನ್ ಇರ್ಬೋದು, ಸೀರಮ್ಸ್ ಇರ್ಬೋದು, ಇದನ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡ್ಕೊಂಡಿದ್ರೆ ಆದಷ್ಟು ಮೊಡವೆಗಳು ಬರೋದಿಲ್ಲ.
ಹ್ಮ್ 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 ಹ್ಮ್
ಬಂದರೂ ಕೂಡ ಅದು ಕ್ವಿಕ್ಕಾಗಿ ಹೋಗ್ತವೆ. ಇನ್ಫ್ಯಾಕ್ಟ್ ನಮ್ಮ ಬೆರಳಿಂದ ನಾವು ಜಾಸ್ತಿ ಮಾಡ್ಕೊಳ್ಳೋದಷ್ಟೇ ಮೊಡವೆಗಳನ್ನು, ಇಲ್ಲ ಸ್ಟ್ರೆಸ್ಫುಲ್ ಲೈಫ್ ಇರ್ಬೋದು, ಅದರಿಂದ ಜಾಸ್ತಿ ಆಗ್ಬೋದು.
ಓಕೆ.
ಸೊ ಮನೆ ಮದ್ದು ಅಂತ ಏನು ಮಾಡ್ತಿರಲ್ಲ, ಅದು ಒಬ್ರೊಬ್ರಿಗೆ ಅದು ವರ್ಕ್ ಆಗುತ್ತೆ, but most of them it doesn't work.
hmm
ಹಾಗಾಗಿ ಚರ್ಮರೋಗದ ತಜ್ಞರ ಹತ್ರ ಹೋಗಿ ಅದಕ್ಕೊಂದು ಪರಿಹಾರ ತಿಳಿಸ್ಕೊಳ್ಳೋದು ಒಳ್ಳೆಯದು.
ಮನೆಮದ್ದು ಮತ್ತು ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡಿದ medications go hand in hand?
Yes, it can definitely go hand in hand, provided it is not too very infected.
Hmm hmm Okay.
ಒಂದು ಅಂದರೆ ಆ ಜಾಗದ್ದು ಹಾಕ್ತಾರಲ್ಲ, ಅದು ಬೇರೆ ಪ್ರಾಡಕ್ಟ್ಸ್ ಜೊತೆ ಮಿಕ್ಸ್ ಆದಾಗ ಅದರಿಂದ ಪ್ರಾಬ್ಲಮ್ ಆಗಬಾರ್ದು ಒಂದು.
ಹಾಂ. ಹ್ಮ್ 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 ಹ್ಮ್
ಎರಡನೇದು, ಅದರಲ್ಲಿ ಬ್ಯಾಕ್ಟೀರಿಯಲ್ ಕಂಟ್ಯಾಮಿನೇಷನ್ ಇರಬಾರ್ದು.
ಈಗ ನಿಮ್ಮ ಹತ್ರ ಸುಮಾರು ಜನ ಪೇಷಂಟ್ಸ್ ಬರ್ತಾರೆ, ಸರ್ ನಂದು ಮುಖದ್ದು ಕಲೆಗಳು ವಾಸಿ ಆಗ್ತಾ ಇಲ್ಲ, ಇದಕ್ಕೆ ಏನಾದರೂ ಟ್ರೀಟ್ಮೆಂಟ್ ಇದೆಯಾ? ಸೊ ನೀವು ಹೇಗೆ ಡಿಸೈಡ್ ಮಾಡ್ತೀರಾ ಒಂದು ಕಲೆಗೆ ಮಿನಿಮಲ್ ಇನ್ವೇಸಿವ್ ಟೆಕ್ನಿಕ್ಸ್ ಯೂಸ್ ಆಗತ್ತಾ, ಮೆಡಿಸಿನ್ಸ್ ಯೂಸ್ ಆಗತ್ತಾ, ಅಥವಾ ಅದಕ್ಕೆ ಸರ್ಜರಿನೇ ಮಾಡಬೇಕಾ ಅಂತ ಹೇಗೆ ಡಿಸೈಡ್ ಮಾಡ್ತೀರಾ?
ಇದು ಎರಡು ರೀತಿಲಿ ಯೋಚನೆ ಮಾಡ್ತೀವಿ.
ಹ್ಮ್ ಹ್ಮ್
ಒಂದು, ಮುಖದ್ದು ಯಾವ ಭಾಗದಲ್ಲಿದೆ ಅಂತ.
ಹ್ಮ್
ಇನ್ನೊಂದು, ಎಷ್ಟು ದಿವಸ ಆಗಿದೆ. ಮೇ ಬಿ ಇನ್ನೊಂದು ಪಾಯಿಂಟ್ ಏನು ಅಂತಾರೆ, ಯಾವ ಥರ ಇದೆ ಗಾಯದ ಗುರುತು.
ಹ್ಮ್
ಇದು ಯಾವ ಭಾಗದಲ್ಲಿದೆ ಅಂತ ತಗೊಂಡ್ರೆ, ಫಾರ್ ಎಕ್ಸಾಂಪಲ್ ಹಣೆ ಮೇಲಿದೆ ಅಂತಲೇ ಅಂದ್ಕೊಳ್ಳಿ. ಹಣೆ ಮೇಲೆ ಅಗಲವಾಗಿ ಅಡ್ಡವಾಗಿದ್ದರೆ ಅದು ಅಷ್ಟೊಂದು ಕಾಣೋದಿಲ್ಲ, ಎದ್ದು ಕಾಣೋದಿಲ್ಲ.
ಅಡ್ಡವ.
ಮೇಲಿಂದ ಕೆಳಕ್ಕಿದ್ರೆ ಎದ್ದು ಕಾಣುತ್ತೆ. ಸೊ ಶಸ್ತ್ರಚಿಕಿತ್ಸೆಯಲ್ಲಿ ನಾವೇನು ಮಾಡ್ತೀವಿ, ಅದಕ್ಕೆ ಲೈನ್ ಇರುತ್ತಲ್ಲ, ಅದು ಡೈರೆಕ್ಷನ್ ಚೇಂಜ್ ಮಾಡ್ಕೊಳ್ತೀವಿ.
ಹ್ಮ್ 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 ಹ್ಮ್
ಡೈರೆಕ್ಷನ್ ಚೇಂಜ್ ಮಾಡಿದ ತಕ್ಷಣ ಅದು ಕಾಣಕ್ಕೆ ಹೋಗೋಲ್ಲ, ಅಂದರೆ ಸ್ಕಾರ್ ಇರುತ್ತೆ ಬಟ್ ಕಾಣೋದಿಲ್ಲ.
ಹ್ಮ್ ಹ್ಮ್
ಇನ್ನೊಂದು ಟೆಕ್ನಿಕ್ ಇದೆ, geometric broken line scar revision ಅಂತ.
ಹ್ಮ್ ಹ್ಮ್
ಅದು ಹೇಗೆ ಅಂದರೆ, ಸ್ಟ್ರೈಟ್ ಲೈನ್ಸನ್ನು ನಾವು ಬ್ರೇಕ್ ಮಾಡಿಬಿಟ್ಟು we make it into triangles and rectangles, ಅಂದರೆ ಬೇರೆ ಬೇರೆ ಶೇಪಲ್ಲಿ ಮಾಡ್ತೀವಿ. ಆಗ ಇದ್ದರೂ ಕೂಡ ಮನುಷ್ಯನ ಕಣ್ಣಿಗೆ ಕಾಣಲ್ಲ,
ಹ್ಮ್ ಹ್ಮ್ ಫೇಸಿದ್ದು ರಿಂಕಲ್ಸ್ ಜೊತೆ ಅದು ಬ್ಲೆಂಡ್ ಆಗುತ್ತೆ.
ಬ್ಲೆಂಡ್ ಮಾಡ್ತೀವಿ, ಅಂದರೆ ಅದ್ರ ಒಳಗಡೆ ಒಂದು ವಿಲೀನವಾಗಿ ಮಾಡ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನೀವು ಕಣ್ಣಿನ ಭಾಗದಲ್ಲಿ ತಗೊಂಡ್ರೆ ಉಬ್ಬಿನ ಭಾಗದಲ್ಲಿ ಒಂದು ಸ್ಕಾರ್ ಇದೆ ಅಂದ್ಕೊಳ್ಳಿ. ಆಗ ನಾವೇನು ಮಾಡ್ತೀವಿ, ಅದನ್ನು ಕವರ್ ಮಾಡೋದಕ್ಕೆ ಕೂದಲನ್ನ ಮುಚ್ಚೋ ಹಾಗೆ ಆ ಸ್ಕಾರ್ ರಿವಿಷನ್ ಮಾಡ್ಬೋದು. ಕಣ್ಣಿನ ಮೇಲ್ ರೆಪ್ಪೆಲಿರ್ಬೋದು, ಇಲ್ಲ ಕೆಳ ರೆಪ್ಪೆಲಿರ್ಬೋದು.
ಹ್ಮ್.
ಇಲ್ಲ ನೀವು ಈ ಉಬ್ಬಿನ ಭಾಗ ತಗೊಂಡ್ರೆ ಅಲ್ಲಿ ಎದ್ದು ಕಾಣುತ್ತೆ, ಯಾಕೆಂದರೆ ಇದು ತುಂಬ ಉಬ್ಬಿರುತ್ತಲ್ವ, ಎದ್ದು ಕಾಣುತ್ತೆ.
ಹ್ಮ್ ಹ್ಮ್.
ಅದರಲ್ಲಿ ಸರ್ಟನ್ ಟೆಕ್ನಿಕ್ಸ್ ಇದೆ, ಝೆಡ್ ಪ್ಲಾಸ್ಟಿ ಅಂತ ಇದೆ, ಇಲ್ಲ ಮೈಕ್ರೋಸ್ಕಾರ್ ರಿವಿಷನ್ಸ್ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಮಾಡಿದಾಗ ಸೆಟ್ಲ್ ಆಗುತ್ತೆ. ಹಾಗೆ ಬೇರೆ ಬೇರೆ ಜಾಗದಲ್ಲಿ ತುಟಿ ಭಾಗ ಇರ್ಬೋದು, ಕತ್ತಿರ್ಬೋದು, ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡೋ ಅಂಥದ್ದು ಶಸ್ತ್ರಚಿಕಿತ್ಸೆದ್ದು ಟೆಕ್ನಿಕ್ಸ್ ಇದೆ. ಈಗ ನೀವು ಟೈಮ್ ತಗೊಂಡ್ರೆ, ಅಂದರೆ ಎಷ್ಟು ದಿವಸ ಆಗಿದೆ ನನಗೆ ಗಾಯ ಆಗಿ ಅಂತ ತಗೊಂಡ್ರೆ, ಯೂಶ್ವಲಿ ಸ್ಕಾರ್ ಮೆಚುರೇಷನ್ಗೆ ಮೂರು ತಿಂಗಳಿಂದ ಆರು ತಿಂಗಳು, ಮ್ಯಾಕ್ಸಿಮಮ್ ಅಂದರೆ ಒಂದು ವರ್ಷ ಸ್ಕಾರ್ ಮೆಚುರೇಷನ್.
ಹ್ಮ್. ಓಕೆ.
ಈಗ ಯಾರೋ ಒಬ್ಬರು ಗಾಯ ಆಗಿ ಒಂದೂವರೆ ತಿಂಗಳಾದ್ಮೇಲೆ ಬಂದಿದ್ದಾರೆ ಅಂದರೆ ಅವ್ರಿಗೆ ನಾವು ವೆಯ್ಟ್ ಮಾಡೋಕ್ಕೆ ಹೇಳ್ತೀವಿ, ತಕ್ಷಣಕ್ಕೇನು ಮಾಡೋಕ್ಕೆ ಹೋಗೋದಿಲ್ಲ.
ಹ್ಮ್ ಹ್ಮ್. ಓಕೆ. ಹಾಂ.
ಯಾಕೆಂದರೆ nature is a very good healer. ಅದಕ್ಕೆ ನಾವು ಟೈಮ್ ಕೊಟ್ಟರೆ ಒಂದೊಂದು ಸರಿ ಎಷ್ಟೊಂದು ಚೆನ್ನಾಗಿ ಸೆಟ್ಲ್ ಆಗುತ್ತೆ. ಅದಕ್ಕೆ ನಾವು ಅದನ್ನು ಒಟ್ಟಿಗೆ ಸೇರಿಕೊಂಡು ನಾವು ಹೆಲ್ಪ್ ಮಾಡಬೇಕು ಹೀಲ್ ಮಾಡೋಕ್ಕೆ. ಕ್ರೀಮ್ ಕೊಡೋದಾಗಲಿ, ಇಲ್ಲ ಟ್ರೀಟ್ಮೆಂಟ್ ಈ ಥರ ಲೇಸರ್ಸ್ ಮಾಡ್ಕೊಳ್ಳಿ, ಇಲ್ಲ ಇದು ಮಾಡಿ ನೋಡೋಣ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್.
ಮೂರನೇದು, ಯಾವ ಥರ ಇದೆ ಗಾಯದ ಗುರುತು. ಇಲ್ಲ ಒಂದೊಂದು ಸರಿ ಉಬ್ಬಿರ್ಬೋದು, ಇಲ್ಲ ಗಾಯದ ಗುರುತು ತಗ್ಗಿರ್ಬೋದು ಸ್ಕಾರ್ಸು, ಇಲ್ಲ ಅಲ್ಲಿ ಬಣ್ಣ ಜಾಸ್ತಿ ಆಗಿರಬಹುದು, ಇಲ್ಲ ಅಗಲವಾಗಿರ್ಬೋದು.
ಓಕೆ.
ಬೇರೆ ಬೇರೆದಕ್ಕೆ ಬೇರೆ ಬೇರೆ ಟ್ರೀಟ್ಮೆಂಟ್ ಇದೆ. ಈ ಉಬ್ಬು ತಗ್ಗು ಅಂತ ಹೇಳಿದ್ನಲ್ಲ, ಉಬ್ಬನ್ನು ನಾವು ಯೂಶಲಿ ಇಂಜೆಕ್ಷನ್ ರೀತಿಯಲ್ಲಿ ಇಂಜೆಕ್ಷನ್ಸ್ ಕೊಟ್ಬಿಟ್ಟು ಕಮ್ಮಿ ಮಾಡ್ಬೋದು. ತಗ್ಗಿರೋದನ್ನ ಆ ತಗ್ಗಿರೋದನ್ನ ಎತ್ಬಿಟ್ಟು ಅಲ್ಲಿ ಕೆಳಗಡೆ ಫ್ಯಾಟ್ ಆಗಲಿ ಫಿಲ್ಲರ್ಸ್ ಆಗಲಿ ಅಂತ ಬೇರೆ ಬೇರೆ ಮೆಟೀರಿಯಲ್ಸ್ ಇದೆ, ಅದನ್ನು ಹಾಕ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈಗ ಬಣ್ಣ ಏನಾರ ಚೇಂಜ್ ಆಗಿದ್ದರೆ ಅದಕ್ಕೆ ಕ್ರೀಮ್ಸು ಕೊಡ್ಬೋದು, ಅದ್ರ ಜೊತೆಗೆ ಲೇಸರ್ಸು ಮಾಡ್ಬೋದು. ನೀವು ಮಿನಿಮಲಿ ಇನ್ವೇಸಿವ್ ಅಂತ ಹೇಳಿದ್ರಲ್ಲ.
ಓಕೆ. ಹಾಂ.
ಯಾವಾಗ ಅಗಲವಾಗಿರುತ್ತೋ ಇಲ್ಲ ಏಸಿಮೆಟ್ರಿಕ್ ಅಂದರೆ ಆ ಶೇಪೇ ಒಂಥರ ವಿಕಾರವಾಗಿರುತ್ತೋ ಆವಾಗ ನಾವು ಶಸ್ತ್ರಚಿಕಿತ್ಸೆಯನ್ನು ಹೇಳ್ತೀವಿ.
ಹ್ಮ್ ಹ್ಮ್.
ಯೂಶಲಿ ನಾನ್ ಸರ್ಜಿಕಲ್ ಟ್ರೈ ಮಾಡ್ತೀವಿ, ಜಾಸ್ತಿ ಸರ್ಜರಿ ಕಡೆ ಹೋಗಿದಾಗ ಟ್ರೈ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಯಾವಾಗ ವಿಕಾರವಾಗಿರುತ್ತೋ ಇಲ್ಲ ಅದು ಸ್ಕಾರ್ ಇರೋದ್ರಿಂದ ಯಾವುದೋ ಒಂದು ಅಂಗಾಂಗನ ಹಿಂಗೆ ಎಳೀತಾ ಇದ್ದರೆ, ಯಾವ್ದಾರ ಜಾಗನ ಒಳಗಡೆ ತಗ್ಗು ಮಾಡಿದರೆ ತುಂಬ, ಆವಾಗ ನಾವು ಶಸ್ತ್ರಚಿಕಿತ್ಸೆ ಮಾಡಲೇಬೇಕು.
ಹ್ಮ್. ನೀವಂದ್ರೆ ಗಾಯ ಎಳೆಯುತ್ತೆ ಅಂತ ಹೇಳಿದ್ರೆ, ಇದು ಸಾಮಾನ್ಯವಾಗಿ ನಾವು ಬರ್ನ್ಸ್ ವಿಕ್ಟಿಮ್ಸ್ ಅಲ್ಲಿ ನೋಡ್ತೀವಿ, ಕಂಟ್ರಾಕ್ಚರ್ಸ್ ಆಗಿರುತ್ತೆ ಅವರಿಗೆ.
ಹೌದು, ಕರೆಕ್ಟ್. ಹ್ಞೂ
ಸೊ ಇದಕ್ಕೆ ದೊಡ್ಡ ಸರ್ಜರಿನೇ ಮಾಡಬೇಕಾಗತ್ತಾ ಸರ್?
ಹೌದು. ಯೂಶಲಿ ಸುಟ್ಟು ಗಾಯ ಆದಾಗ ಇದಾಗೋದು ಯಾವಾಗ?
ಹ್ಮ್.
ಒಂದು ಬಿಸಿ ಕಾದಿರೋ ಎಣ್ಣೆ, ಇಲ್ಲ ಬಿಸಿ ನೀರು, ಇಲ್ಲ ಯಾವ್ದಾರ ಕೆಮಿಕಲ್.
ಹ್ಮ್ ಹ್ಮ್.
ಆ್ಯಂಡ್ ಕಂಟ್ರಾಕ್ಚರ್ಸ್ ಆಗೋದು ಯಾವಾಗ ಅಂತ ಹೇಳಿದ್ರೆ ತುಂಬ ಡೀಪರ್ ಬರ್ನ್ಸ್ ಆದಾಗ, ಅಂದರೆ ಮೇಲ್ಮಟ್ಟಕ್ಕೆ ಬಿದ್ದು ಅದು ಬೊಬ್ಬೆ ಬಂದು ಅದಾಗದೆ ವಾಸಿ ಆದರೆ ಏನೂ ಆಗೋದಿಲ್ಲ.
ಓಕೆ.
ಡೀಪಾಗಿ ಬರ್ನ್ಸ್ ಆದಾಗ ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಎಣ್ಣೆ ಬಿತ್ತು ಅಂದ್ಕೊಳ್ಳಿ ಮುಖದ ಮೇಲೆ, ಆ ಬಿದ್ದ ತಕ್ಷಣ ಅದನ್ನು ವಾಶ್ ಆಫ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಓಕೆ. ಅದು ಸ್ವಲ್ಪ ಜಾಸ್ತಿ ಹೊತ್ತು ಇರೋಕ್ಕೆ ಬಿಟ್ಟರೆ ಡೀಪರಾಗಿ ಹೋಗಿ ಬರ್ನ್ ಆಗುತ್ತೆ, ಅದು ಕಂಟ್ರಾಕ್ಚರ್ಸ್ ಆಗಿ ಡೆವಲಪ್ ಆಗುತ್ತೆ.
ಹ್ಮ್ ಹ್ಮ್. ಓಕೆ.
ಅಂದರೆ ಹೀಲಿಂಗು ತುಂಬ ಸ್ಟ್ರಾಂಗಾಗಿ ಆಗುತ್ತೆ.
ಹ್ಮ್ ಹ್ಮ್.
ಆವಾಗ ಕಂಟ್ರಾಕ್ಚರ್ಸ್ ಅಂದರೆ ಏನು, ಚರ್ಮ ಎಲ್ಲ ಒಟ್ಟಿಗೆ ಕೂಡಿ ಹತ್ರ ತಗೊಂಬರುತ್ತೆ. ಸೊ ಅದು ಕಂಟ್ರಾಕ್ಚರ್ಸ್ ಆದಾಗ ಎಷ್ಟೊಂದು ಸರಿ ಕತ್ತಿರಿಗ್ಸೋಕ್ಕೆ ಕಷ್ಟ ಆಗಬಹುದು, ಬಾಯಿ ತುಟಿ ಒಂದು ಕಡೆ ತಿರುಗ್ಬೋದು. ಕಂಟ್ರಾಕ್ಚರ್ಸ್ ಆಗದ ಹಾಗೇನೂ ಕ್ರೀಮ್ಸ್ ಇದೆ, ಹಾಗೆ ಅದಾಗದ ಹಾಗೆ ಮಸಾಜಸ್ ಎಲ್ಲ ಮಾಡೋಕ್ಕೆ ಹೇಳ್ಕೊಡ್ಬೋದು. ಬಟ್ ಇದನ್ನೆಲ್ಲ ನೀವು ವೈದ್ಯರ ಹತ್ರ ಹೋದರೆ ನಾವು ಕರೆಕ್ಟ್ ಸ್ಟೇಜಲ್ಲಿ ಹೇಳ್ಬೋದು. ನಾವಾಗ ನಾವೇ ಮದ್ದು ಮನೇಲಿ ಮಾಡೋಕ್ಕೆ ಹೋದರೆ ಎಷ್ಟೊಂದು ಸರಿ ಕಂಟ್ರಾಕ್ಚರ್ಸ್ ಸ್ಟ್ರಾಂಗ್ ಆಗಿಬಿಡ್ತವೆ ಆ್ಯಂಡ್ ಬೇಡವಾಗಿರೋಂಥ ಪರಿಣಾಮಗಳು ಬರ್ತವೆ. ಸೊ ಕಂಟ್ರಾಕ್ಚರ್ಸ್ ಒಂದು ಕಡೆ ಅವಾಯ್ಡ್ ಮಾಡ್ಬೋದು,
ರಿಪೇರ್ ಮಾಡ್ಬೋದಾ ಸರ್ ಕಂಟ್ರಾಕ್ಚರ್ಸ್?
ಖಂಡಿತ. ಈ ಕಂಟ್ರಾಕ್ಚರ್ಸ್ ಆದಮೇಲೆ ಅದು ಎಷ್ಟು ಪ್ರಮಾಣ ಇದೆ, ಎಷ್ಟು ಅಗಲವಾಗಿದೆ ನೋಡಿಕೊಂಡು, ತುಂಬ ಅಗಲವಾಗಿದ್ದರೆ ಆ ಜಾಗನ ನಾವು ತೆಗೆದ್ಬಿಟ್ಟು ಶಸ್ತ್ರಚಿಕಿತ್ಸೆಯಲ್ಲಿ ಸ್ಕಿನ್ ಗ್ರಾಫ್ಟ್ ಅಂತ ಹಾಕ್ತೀವಿ, ಇಲ್ಲ ಪಕ್ಕದ ಚರ್ಮನ ತಿರುಗಿಸ್ತೀವಿ, ಅದನ್ನು ಲೋಕಲ್ ಫ್ಲಾಪ್ಸ್ ಅಂತ ಹೇಳ್ತೀವಿ.
ಹಾಂ. ಹ್ಞೂ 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 ಹ್ಞೂ
ಕಂಟ್ರಾಕ್ಚರ್ಸ್ನು ರಿಲೀಸ್ ಮಾಡಿ ಅದಕ್ಕೂ ಟೆಕ್ನಿಕ್ಸ್ ಇದೆ, ಮಾಡಬಹುದು ಖಂಡಿತ. ಇದರಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕಂಟ್ರಾಕ್ಚರ್ಸ್ನ ಪ್ರಿವೆಂಟ್ ಮಾಡೋದ್ರಲ್ಲಿ ಜಾಸ್ತಿ ಬುದ್ಧಿವಂತಿಕೆ.
ಕರೆಕ್ಟ್. ಆ್ಯಂಡ್ ನೀವು ಹೇಳಿದ್ರಿ Reconstructive Surgery ಅಂತ ಹೇಳಿ ಕೆಲವೊಂದು ಮೇಜರ್ ಕಲೆಗಳಿಗೆ, ಗಾಯಗಳಿಗೆ ನೀವು ಬಳಸ್ತೀರಿ, ಯೂಸ್ ಮಾಡ್ತೀರಿ ಅಂತ.
ಹ್ಞೂ ಹ್ಞೂ
ಏನಿದು ಸರ್ Reconstructive Surgery ಅಂದರೆ?
Reconstructive Surgery ಅಂದರೆ ಯಾವ್ದಾರ ಅಂಗಾಂಗಗಳಲ್ಲಿ ಖಿನ್ನತೆ ಇದ್ದರೆ ಆ ಭಾಗನ ತೆಗೆದಾಗ ಆ ಭಾಗನ ಬೇರೆ ಅಂಗಾಂಗಗಳಿಂದ ರೀಪ್ಲೇಸ್ ಮಾಡೋದು.
ಹ್ಞೂ ಹ್ಞೂ
ಬೇರೆ ಕಡೆಯಿಂದ ಚರ್ಮ ಇರಬಹುದು, ಬೇರೆ ಕಡೆಯಿಂದ ಮಾಂಸದ ಖಂಡ ಇರ್ಬೋದು, ಇಲ್ಲ ಮೂಳೆ ಪಾರ್ಟ್ ಇರ್ಬೋದು, ಅದನ್ನು ರೀಪ್ಲೇಸ್ ಮಾಡೋದೇ Reconstructive Surgery.
ಹ್ಞೂ ಹ್ಞೂ
ರೀಪ್ಲೇಸ್ ಮಾಡಿಬಿಟ್ಟು ಅದು ಆದಷ್ಟು ಸೌಂದರ್ಯದ ಲಿಮಿಟ್ಸ್ ಒಳಗಡೆ ಮಾಡೋಕ್ಕಾಗುವಂಥದ್ದು ಪ್ಲಾಸ್ಟಿಕ್ ಆ್ಯಂಡ್ Reconstructive Surgery. ಅದ್ರ ಜೊತೆಗೆ ಈಗ ಸಪೋಸ್ ಏನಾರ ಅವ್ರಿಗೆ ಬಾಯಿ ತಿರುಗಿಸೋಕ್ಕೆ ಆಗ್ತಾ ಇಲ್ಲ, ಉಸಿರಾಡಲಿಕ್ಕೆ ಇಲ್ಲೆಲ್ಲ ತುಂಬ ಸ್ಕಾರ ಆಗ್ಬಿಟ್ಟಿದೆ, ಅದನ್ನ ಏನಾರ ಪ್ರಾಬ್ಲಮ್ ಇದ್ದರೆ ಅದನ್ನು ಸೈಮಲ್ಟೇನಿಯಸ್ಲಿ ಕರೆಕ್ಟ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ಟೈಮಲ್ಲೇ ಅದನ್ನು ಕರೆಕ್ಷನ್ ಮಾಡಿ ಅವ್ರಿಗೆ ಆರಾಮಾಗಿ ಉಸಿರಾಡಂಗೆ, ಇಲ್ಲ ಬಾಯಿ ತೆಗಿಯೋ ಹಾಗೆ, ಅಗಿಯೋ ಹಾಗೆ, ಇಲ್ಲ ಕಣ್ ತೆರೆಯೋ ಹಾಗೆ ಮಾಡುವಂಥದ್ದೇ Reconstructive Surgery.
ತುಂಬ ಜನ ಪ್ಲಾಸ್ಟಿಕ್ ಸರ್ಜನ್ಸ್ನ ಬಂದು ಭೇಟಿ ಮಾಡಲ್ಲ, ಏ ಹೆಂಗೋ ಇದೆ ಇರಲಿ ಬಿಡಿ ಮುಖದ ಸೌಂದರ್ಯ, ಇದು ತುಂಬ ಕಾಸ್ಟ್ಲಿ, ತುಂಬ ದುಬಾರಿ, ನಾವು ಎಷ್ಟಿದೆಯೋ ಅಷ್ಟರಲ್ಲೇ ಇರ್ತೀವಪ್ಪ ಅಂತ ಅನ್ಕೋತಾರೆ. ನಿಮ್ಮ ಅಭಿಪ್ರಾಯ ಏನು ಸರ್? ಇದು ನಿಜವಾಗ್ಲೂ ವೆರಿ ಎಕ್ಸ್ಪೆನ್ಸಿವ್ ಟ್ರೀಟ್ಮೆಂಟಾ?
ದುಬಾರಿ ಅಂತೂ ಇಲ್ಲವೇ ಇಲ್ಲ, ಅದನ್ನು ನೀವು ಎಲ್ಲರಿಗೂ ಆರಾಮಾಗಿ ಹೇಳ್ಬೋದು.
ಓಕೆ. ಹ್ಞೂ ಹ್ಞೂ
ಒಂದೇನು ಅಂತ ಹೇಳಿದ್ರೆ, ದುಬಾರಿ ಆಗೋದು ಯಾವಾಗ ನಾವು ಈ ಗಾಯದ ಗುರುತನ್ನ ಬಿಟ್ಬಿಟ್ರೆ ಜಾಸ್ತಿ ದಿವಸ, ಆಗ ಅದು ಒಂದು ಸ್ಟೇಜ್ ರೀಚ್ ಆಗುತ್ತೆ ಯಾವಾಗ ದೊಡ್ಡ ಸರ್ಜರಿ ಮಾಡಬೇಕಾಗುತ್ತೆ.
ಹ್ಞೂ
ನಾನು ಮುಂಚೆ ಹೇಳ್ದ ಹಾಗೆ ತುರ್ತು ಚಿಕಿತ್ಸೆ ಮಾಡಿದ್ರೆ ಆಗಲೇ ಒಳ್ಳೆ ಪ್ರಮಾಣದಲ್ಲಿ ನಾವು ಅದನ್ನು ಕಮ್ಮಿ ಮಾಡೋದಕ್ಕೆ ಪ್ರಯತ್ನ ಮಾಡಿ, ಆದಷ್ಟು ಕ್ರೀಮ್ ಆಗಲಿ, ಮಿನಿಮಲಿ ಇನ್ವೆಸಿವ್ ಸರ್ಜರೀಸ್ ಆಗಲಿ, ಇಲ್ಲ ಸೀರಮ್ಸು ಅದನ್ನೆಲ್ಲ ಕೊಟ್ಟು ಕಮ್ಮಿ ಮಾಡ್ಬೋದು.
ಹ್ಞೂ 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 ಹ್ಞೂ
ಈಗ ಶಸ್ತ್ರಚಿಕಿತ್ಸೆಗೆ ಹೋಗಬೇಕು ಅಂತ ಬಂದರೂ ಕೂಡ ಈಗಿನ ಗೌರ್ಮೆಂಟ್ ಸ್ಕೀಮ್ಸು ಇದೆ ಗಾಯ ಆದವರಿಗೆ, ಇನ್ಶೂರೆನ್ಸ್ ಸ್ಕೀಮ್ಸು ಇದೆ.
ಹ್ಞೂ ಹ್ಞೂ ಕರೆಕ್ಟ್. ಹಾಂ.
Plastic surgery is covered under insurance.
Okay.
Accidents, burns ವಿಕ್ಟಿಮ್ಸ್ಗೆಲ್ಲ ಖಂಡಿತ there is coverage.
ಹಾಂ ಹಾಂ. ಹ್ಞೂ ಹ್ಞೂ
Reconstructive surgery is covered under insurance. At the same time ದುಬಾರಿ ಅನ್ನೋದು ಯಾವಾಗ ನಾವು ಅದನ್ನು ಹಾಸ್ಪಿಟಲ್ ಬಿಲ್ಸ್ ಅಂತ ನೋಡ್ತಾ ಇದೀವಿ, ಬಟ್ ಕರೆಕ್ಟಾಗಿರೋ ಟ್ರೀಟ್ಮೆಂಟು ಡಾಕ್ಟ್ರ್ ಹತ್ರ, ವೈದ್ಯರ ಹತ್ರ ಬಂದು ತಗೊಂಡ್ರೆ ಶಸ್ತ್ರಚಿಕಿತ್ಸೆಗೆ ಹೋಗದೇ ಯಾಕೆ ದುಬಾರಿ ಆಗುತ್ತೆ ಅಲ್ವಾ?
ಹ್ಞೂ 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 ಕರೆಕ್ಟ್.
ಅದು ಒಂದು. ಎರಡನೇದು, ಶಸ್ತ್ರಚಿಕಿತ್ಸೆಯಲ್ಲೂ ಕೂಡ ಮುಖದ ಮೇಲೆ ಗಾಯ ಆದಾಗ ಸಣ್ಣ ಸಣ್ಣ ಜಾಗಕ್ಕೆ ತಾನೇ ನಾವು ಆಪ್ರೇಷನ್ ಇಲ್ಲ ಶಸ್ತ್ರಚಿಕಿತ್ಸೆ ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಆ ಜಾಗಕ್ಕೆ ನಾವು ಸಣ್ಣದಾಗಿ ಇಂಜೆಕ್ಷನ್ ಕೊಟ್ಟು ಅಲ್ಲೇ ಅನಸ್ತೀಶಿಯಾ ಕೊಟ್ಟು ಮೈನರ್ ಓಟಿಲೇ ಮಾಡಬಹುದು.
ಹ್ಞೂ ಹ್ಞೂ
ನಾವು ಮೇಜರ್ ಓಟಿಗೆ ಕರ್ಕೊಂಡು ಹೋಗಿ ಅಡ್ಮಿಷನ್ ಮಾಡೇ ಮಾಡಬೇಕು ಅಂತ ಏನಿಲ್ಲ. ಸೊ ಹಾಗಾಗಿ ದುಬಾರಿ ಅಂತೂ ಇಲ್ಲ.
ಖಂಡಿತ ಎಲ್ಲರೂ ಬರ್ಬೋದು ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜನ್ಸ್ ಇಲ್ಲ ಪ್ಲಾಸ್ಟಿಕ್ ಸರ್ಜನ್ಸ್ ಹತ್ರ ಶಸ್ತ್ರಚಿಕಿತ್ಸೆಗೋಸ್ಕರ.
ಹಾ ಸರ್, ಇವಾಗ ಟ್ರೀಟ್ಮೆಂಟ್ ಆಸ್ಪೆಕ್ಟ್ ಅಲ್ಲಿ ಲೇಸರ್ ಚಿಕಿತ್ಸೆನೂ ಬಳಸ್ತೀವಿ ಅಂತ ಹೇಳಿದ್ರಿ. ಸೊ ಈ ಲೇಸರ್ ಬಳಸೋದ್ರಿಂದ ಮುಖದಲ್ಲಿ ಕೆಲವರಿಗೆ ಮುಖದ ಬಣ್ಣ ಅಲೈನ್ ಆಗಿರಲ್ಲ ಕರೆಕ್ಟ್ ಆಗಿ, ಒಂದೊಂದ್ ಕಡೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ. ಸೊ ಲೇಸರ್ ಇಂದ ಈ ಸ್ಕಿನ್ ನ ಕರೆಕ್ಟ್ ಆಗಿ ಬಣ್ಣವನ್ನ ಕೊಡ್ಬೋದಾ?
ಲೇಸರ್ಸೇ ಬೇರೆ ಬೇರೆ ತರ ಇರುತ್ತೆ. ಒಂದು ಕ್ರೋಮೋಫೋರ್ ಲೇಸರ್ಸ್ ಅಂತ ಇರುತ್ತೆ, ಅಂದ್ರೆ ಅದು ಯಾವಾಗಲೂ ಪಿಗ್ಮೆಂಟ್ ಲೇಸರ್ಸ್, ಯಾವ ಕಲರ್ ಚೇಂಜ್ ಆಗಿರುತ್ತೋ ಆ ಕಲರಿನ ಚೇಂಜ್ ಮಾಡುವಂತ ಲೇಸರ್ಸು ಇದೆ. ಅದು ಯಾವಾಗ ಯೂಸ್ ಮಾಡ್ತೀವಿ? ಟ್ಯಾಟೂ ರಿಮೂವಲ್, ಇಲ್ಲ ಒಬ್ರೊಬ್ರಿಗೆ ತುಂಬಾ ಡಾರ್ಕ್ ಆಗಿರುತ್ತೆ ಸ್ಕಿನ್, ಅವಾಗ ಅಂತ ಲೇಸರ್ ಯೂಸ್ ಮಾಡ್ಬೋದು. ಇನ್ನೊಂದು ಗಾಯದ ಗುರುತುಗೋಸ್ಕರ ಮಾಡುವಂತ ಲೇಸರ್ಸು ಇದೆ, ಕಾರ್ಬನ್ ಡೈಆಕ್ಸೈಡ್ ಲೇಸರ್ ಅಂತ ಹೇಳಿ. ಅದೇನ್ ಮಾಡುತ್ತೆ, ಆ ಪೂರ್ತಿ ಆ ಗಾಯದ ಗುರುತನ್ನು ತೆಗೆದ್ಬಿಟ್ಟು ಫಸ್ಟ್ ಇಂದ ವಾಸಿ ಆಗಕ್ಕೆ ಹೆಲ್ಪ್ ಮಾಡುತ್ತೆ. ಕೊಲಾಜಿನ್ ರೀಮೋಲ್ಡಿಂಗ್ ಮಾಡ್ಲಿಂಗ್ ಅಂತ ಕರಿತೀವಿ, ಅದು ಬೇರೆ ತರ ಲೇಸರ್ ಇರುತ್ತೆ. ಸೊ ಸಾಕಷ್ಟು ಲೇಸರ್ ಇಂದ ಅಡ್ವಾಂಟೇಜ್ ಇದೆ. ಬಟ್ ಏನು ಅಂತ ಹೇಳಿದ್ರೆ ಇದರಲ್ಲಿ ವೈದ್ಯರಿಂದ ಮಾಡಿಸ್ಕೊಳ್ಳೋದು ಉತ್ತಮ. ಈಗಿನ ಕಾಲದಲ್ಲಿ ಸಲೂನು ಸ್ಪಾಸಲ್ಲೆಲ್ಲ ಯೂಸ್ ಮಾಡೋದು ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ. ಅವ್ರಿಗೆ ಮೆಷಿನ್ ಬಗ್ಗೆ ತಿಳುವಳಿಕೆ ಇರಲ್ಲ, ಲೇಸರ್ ಸೈನ್ಸ್ ಸ್ಟೆರೈಲ್ ಇರಲ್ಲ, ಲೇಸರ್ ಸೈನ್ಸ್ ಬಗ್ಗೆ ಗೊತ್ತಿರಲ್ಲ.
ಸ್ಟೆರೈಲ್ ಇರಲ್ಲ.
ಯೂಸ್ ಮಾಡ್ಬಿಟ್ಟು ಕೊನೆಗೆ ಏನಾಗುತ್ತೆ, ಅದು ಕಾಂಪ್ಲಿಕೇಶನ್ ಆದಾಗ ಕೆಟ್ಟ ಹೆಸರು ಬರೋದು ಲೇಸರ್ ಬಗ್ಗೆ. ಹಾಗಾಗಿ ಅದನ್ನ ಒಂದ್ ಸ್ವಲ್ಪ ತಾಳ್ಮೆಯಿಂದ ಒಳ್ಳೆ ಕಡೆ ಡಾಕ್ಟರ್ ಹತ್ರ ನೋಡ್ಕೊಂಡು ಮಾಡುವಂಥದ್ದು ಸಾಕಷ್ಟು ಅಡ್ವಾಂಟೇಜ್ ಇದೆ. ಅದನ್ನ it complements our therapy. ಬರೀ ಶಸ್ತ್ರಚಿಕಿತ್ಸೆನೇ ಮಾಡ್ತೀವಿ ಅಂತಲ್ಲ, ಲೇಸರ್ಸು ಯೂಸ್ ಮಾಡ್ತೀವಿ. ಅದು ಸ್ಟೇಜ್ ಗೊತ್ತಿರ್ಬೇಕು, ಯಾವಾಗ ಯೂಸ್ ಮಾಡ್ಬೇಕು, ಎಷ್ಟು ಯೂಸ್ ಮಾಡ್ಬೇಕು.
ಈ ಮುಖದಲ್ಲಿ ಮೂಡೋ ಕಲೆಗಳು ಮತ್ತು ಗಾಯಗಳ ಬಗ್ಗೆ ಜನರಲ್ಲಿ ತುಂಬಾ ತಪ್ಪು ಕಲ್ಪನೆಗಳಿದಾವೆ ಸರ್. ಅದು ವಾಸಿನೇ ಆಗಲ್ಲ ಅಂತ ಕೆಲವರು ಅನ್ಕೋತಾರೆ, ಸುಮಾರಿದಾವೆ. ಸೊ ನಿಮ್ ಪ್ರಕಾರ ಜನರಲ್ಲಿ ಏನೇನ್ ತಪ್ಪು ಕಲ್ಪನೆಗಳಿದಾವೆ?
ಒಂದು ತಪ್ಪು ಕಲ್ಪನೆ ಏನು ಅಂದ್ರೆ, ನನಗೆ ಒಂದೇ ವಾರದಲ್ಲಿ ಎರಡೇ ವಾರದಲ್ಲಿ ಗಾಯ ವಾಸಿ ಆಗ್ಬಿಡ್ಬೇಕು, ನಾನು ನೆಕ್ಸ್ಟ್ ಒಂದು ಫಂಕ್ಷನ್ಗೆ ಹೋಗ್ಬಿಡ್ಬೇಕು, ನನ್ನ ಮುಖ ಕ್ಲೀನ್ ಸ್ಲೇಟ್ ಆಗಿರ್ಬೇಕು, ಏನು ಕಾಣಿಸ್ಬಾರ್ದು, ಒಂದು ಕಲೆನೂ ಕಾಣಿಸ್ಬಾರ್ದು. ಇದು ಆಗೋದಿಲ್ಲ. ಯಾಕೆಂದ್ರೆ ಶರೀರದಲ್ಲಿ ವಾಸಿ ಆಗೋದು ಪ್ರಮಾಣ ಎಲ್ಲಾ ಕಡೆ ಒಂದೇ ತರ. ನೀವು ಕಾಲ್ ಮೇಲೆ ಗಾಯ ಆಗಿರ್ಬೋದು, ಇಲ್ಲ ಮುಖದ ಮೇಲೆ ಗಾಯ ಆಗಿರ್ಬೋದು, ಇಲ್ಲ ಕೈ ಮೇಲೆ ಗಾಯ ಆಗಿರ್ಬೋದು. ಯೂಶಲಿ ಮೂರರಿಂದ ಆರು ವಾರದೊಳಗಡೆ ಗಾಯಗಳು ವಾಸಿ ಆಗತ್ತೆ. ಸ್ಕಾರ್ ಏನಾರ ಆಗಿದ್ರೆ, ಡೀಪರ್ ಸ್ಕಾರ್ ಏನಾರ ಆಗಿದ್ರೆ ಅದು ಮೆಚ್ಯೂರ್ ಆಗಕ್ಕೇನೆ ಮೂರರಿಂದ ಆರು ತಿಂಗಳು ಬೇಕಾಗತ್ತೆ. ಸೊ ತಾಳ್ಮೆಯಿಂದ ವೆಯ್ಟ್ ಮಾಡಿದ್ರೆ ಎಷ್ಟೊಂದ್ ಸರಿ ಆ ಸ್ಕಾರು ಸಾಫ್ಟ್ ಆಗತ್ತೆ. ಅದು ಉಬ್ಬಿದ್ರೆ ನೀಟಾಗಿ ಲೆವೆಲಿಗೆ ಬರುತ್ತೆ, ಇಲ್ಲ ತಗ್ಗಿದ್ರೆ ನೀಟಾಗಿ ಅದು ಎತ್ಕೊಳ್ಳುತ್ತೆ. ಕಲರ್ ಏನಾರ ತುಂಬ ಡಾರ್ಕ್ ಆಗಿದ್ರೆ ನೀವು ಕ್ರೀಮ್ಸಲ್ಲಿ ಯೂಸ್ ಮಾಡಿದಾಗ ಅದು ಕಮ್ಮಿ ಆಗುತ್ತೆ, ಎದ್ದು ಕಾಣೋದಿಲ್ಲ. ಬಟ್ ತಾಳ್ಮೆ ಇರಬೇಕು. ಇದು ಒಂದು ದೊಡ್ಡ ತಪ್ಪು ಕಲ್ಪನೆ. ಸರ್ಜಿಕಲ್ ಟ್ರೀಟ್ಮೆಂಟ್ ಆಗಲಿ ಮೆಡಿಕಲ್ ಟ್ರೀಟ್ಮೆಂಟ್ ಆಗಲಿ ಹಾಗೆ ಇನ್ಸ್ಟೆಂಟಾಗಿ ಮಾಡೋ ಅಂಥದ್ದು ಕಷ್ಟ, ಎಸ್ಪೆಷಲಿ ಮುಖದ ಮೇಲೆ. ಯಾಕೆಂದ್ರೆ ಮುಖ ಆದರೆ ಎದ್ದು ಕಾಣಿಸುತ್ತೆ, ಎಲ್ಲರಿಗೂ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಎರಡನೇದು ಶಸ್ತ್ರಚಿಕಿತ್ಸೆ ಆಗಲಿ ಚರ್ಮದ ಚಿಕಿತ್ಸೆ ಆಗಲಿ ತುಂಬಾ ದುಬಾರಿ ಇದೆ ಅಂತ. ಹಾಗೇನಿಲ್ಲ, ಖಂಡಿತ ಇದನ್ನ ಎಲ್ಲರೂ ಬಂದು ಬಳಸ್ಬೋದು. ಕರೆಕ್ಟಾಗಿರೋ ವೈದ್ಯರ ಹತ್ರ ಹೋಗಿ, ಸ್ಪೆಷಲೈಸೇಷನ್ ಇರೋರ ಹತ್ರ ಹೋಗಿ, ಅವರ ಶಸ್ತ್ರಚಿಕಿತ್ಸೆ ಆಗಲಿ ಇಲ್ಲ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ ಆಗಲಿ ತಗೊಂಡ್ರೆ ಅದು ದುಬಾರಿ ಆಗೋದಿಲ್ಲ.
ಸರ್, ಇವಾಗ Reconstructive Surgery it self ಅದು ಒಂದು ಸ್ಕಾರ್ ಕ್ರಿಯೇಟ್ ಮಾಡುತ್ತೆ ಮುಖದ ಮೇಲೆ, ಯಾಕಂದರೆ ಅದು ಶಸ್ತ್ರಚಿಕಿತ್ಸೆ.
ಹ್ಞೂ ಹ್ಞೂ ಹೌದು
ಸೊ ಅದು ವಾಸಿಯಾಗಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ.
ಹೌದು.
ಹಂಗಂದ್ರೆ ಗಾಯ ಉಳ್ಕೊಳ್ತಲ್ವಾ ಫೇಸ್ ಮೇಲೆ?
ಹ್ಞೂ
ಸೊ ಅದಕ್ಕೆ ನೀವು ಏನು ಜಸ್ಟಿಫಿಕೇಶನ್ ಕೊಡ್ತೀರಾ?
ಸೊ ಇದನ್ನು ನಾವು ಫಸ್ಟ್ ಪೇಷಂಟ್ಗೆ ಹೇಳಬೇಕಾದ್ರೆ ಇಲ್ಲ ಕೌನ್ಸಿಲ್ ಮಾಡ್ಬೇಕಾದ್ರೆ ಹೇಳೋದೇ ಇದು, ನಾವು ಹೊಸದಾಗೆ ಸರ್ಜರಿ ಮಾಡಿದಾಗ ಅದು ಒಂದು ಸ್ಕಾರ್ ಉಳಿಸುತ್ತೆ.
ಹಾಂ ಹ್ಞೂ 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 ಹ್ಞೂ
ಬಟ್ ಏನಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಅಗ್ಲವಾಗಿರೋ ಸ್ಕಾರು ಆಗಲಿ, ಅಂದರೆ ಗಾಯದ ಗುರ್ತಾಗಲಿ, ಇಲ್ಲ ತುಂಬ ಬಣ್ಣ ಇದು ಉಬ್ಬು ತಗ್ಗಿದ್ದು ಸಣ್ಣದಾಗಿ ಆಗುತ್ತೆ, ಮತ್ತು ಒಂದು ಫೈನ್ ಲೈನ್ ಆಗಿ ಉಳ್ಕೊಳ್ಳುತ್ತೆ. ಇನ್ನೊಂದೇನು ಅಂದರೆ ಮುಖದ ಮೇಲೆ ಒಂದು ರಿಲ್ಯಾಕ್ಸ್ ಸ್ಕಿನ್ ಟೆನ್ಷನ್ ಲೈನ್ಸ್ ಅಂತ ಇರುತ್ತೆ. ಅಲ್ಲಿ ಆ ಜಾಗದ ಮೇಲೆ ಸ್ಕಾರನ್ನು ನಾವು ನುಡ್ಸಿದ್ರೆ ಅದು ಕಾಣೋದಿಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಹಣೆ ಮೇಲೆ ರಿಂಕಲ್ಸ್ ಬರುತ್ತಲ್ಲ, ಆ ಲೈನಲ್ಲಿ ನಾವು ಸ್ಕಾರ್ ಮಾಡಿದ್ರೆ ಅದು ಕಾಣೋದಿಲ್ಲ.
ಹೌದು.
ಹಾಗೆ ನಮ್ಮ ಲಿಡ್, I lid, ಕಣ್ಣಿನ ರೆಪ್ಪೆ ಕೆಳಭಾಗದಲ್ಲಿ ಅದೇ ಡೈರೆಕ್ಷನಲ್ಲಿ ಅಗ್ಲವಾಗಿ ಎಲ್ಲ ಅಡ್ಡವಾಗಿ ಮಾಡಿದ್ರೆ ಅದು ಕಾಣೋದಿಲ್ಲ.
ಹಾಂ ಹ್ಞೂ
ಸೊ ಇದು ಸರ್ಜನ್ಸಿಗೆ ಗೊತ್ತಿರುತ್ತೆ ಯಾವ ರೀತಿಲಿ ಅದನ್ನ ಮಾಡಿದ್ರೆ ಅದು ಕಾಣಲ್ಲ ಅಂತ. Reconstructive Surgery ಆಗಲಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿದಾಗ ಯಾವ ಡೈರೆಕ್ಷನಲ್ಲಿ ಸ್ಕಾರ್ನ ಬಿಡಬೇಕು, ಹೇಗೆ ಎಷ್ಟು ಸಣ್ಣದಾಗಿರಬೇಕು, ಎಷ್ಟು ಲೆಂತ್ ಇರಬೇಕು, ಇದೆಲ್ಲ ನಮಗೆ ತಿಳಿದಿರುತ್ತೆ.
ಓಕೆ
ಸೊ ಅದ್ರ ತಕ್ಕಂಗೆ ನಾವು ಮಾಡ್ತೀವಿ. ದೊಡ್ಡವಾಗಿ ವಿಕಾರವಾಗಿರೋ ಸ್ಕಾರು ಈ ಥರ ಫೈನಾಗಿ ಸ್ಕಾರ್ ಆಗುತ್ತೆ.
ಹಾಂ
ಪ್ಲಸ್ ನಾವೇನು ಮಾಡ್ತೀವಿ, ಸ್ಕಿನ್ ಟ್ರೀಟ್ಮೆಂಟು ಕೊಡ್ತೀವಿ. ಸೊ ಸ್ಕಾರ್ ಬರ್ತಾ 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 ಸಾಫ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಸಿಲಿಕಾನ್ ಜೆಲ್ಸ್ ಅಂತ ಕೊಡ್ತೀವಿ, ಸನ್ಸ್ಕ್ರೀನ್ಸ್ ಕೊಡ್ತೀವಿ. ಅದೆಲ್ಲ ಕೊಡ್ತಾ ಕೊಡ್ತಾ ಸ್ಕಾರ್ ಆಲ್ಮೋಸ್ಟ್ ಇನ್ವಿಸಿಬಲ್ ಆಗೋಗುತ್ತೆ.
ತುಂಬ ಜನಕ್ಕೆ ನನಗೆ ಇಷ್ಟು ವರ್ಷ ಆಯಿತು ಕಲೆ ಆಗಿ ಗಾಯ ಆಗಿ ಇನ್ನೂ ಗಾಯನೇ ವಾಸಿ ಆಗಿಲ್ಲ ಅಂತ ಅಸಮಾಧಾನನೂ ವ್ಯಕ್ತಪಡಿಸ್ತಾರೆ ಕೆಲವರು.
ಹ್ಞೂ
ಸೊ ಅಂಥವರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇದರಲ್ಲಿ ಎರಡು ಮಾತು ಹೇಳಬೇಕು.
ಹ್ಞೂ
ಒಂದು, ಒಂದ್ಸರಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ಮೇಲೆ ಡಿಸ್ಕಂಟಿನ್ಯೂ ಮಾಡಬಾರ್ದು.
ಹ್ಞೂ
ಒಂದು ಟ್ರೀಟ್ಮೆಂಟ್ ಹೇಳಿದಾಗ ಸೀಕ್ವೆನ್ಷಿಯಲ್ ಆಗಿ ಪ್ರೋಟೋಕಾಲ್ ಆಗಿ ಫಾಲೋ ಮಾಡಿದ್ರೆ ಅದು ಕ್ಲೀನಾಗಿ ಹೀಲ್ ಆಗುತ್ತೆ. ಎರಡನೇದು, ನಾವು ಹೇಳಿರ್ತೀವಿ ಇಷ್ಟು ದಿವಸ ನೀವು ಈ ಕೆಲಸ ಮಾಡಬೇಡಿ, ಜಾಸ್ತಿ ಈ ಪಾರ್ಟನ್ನ ಮುಟ್ಟಬೇಡಿ, ಇಲ್ಲ ಈ ಥರ ನೀವು ಕ್ರೀಮ್ಸ್ ಹಾಕ್ಕೊಳ್ಳಿ, ಇಷ್ಟು ದಿವಸಕ್ಕೆ ಬಂದು ಇವ್ರನ್ನ ಭೇಟಿ ಮಾಡಿ ಅಂತೆಲ್ಲ ಹೇಳಿರ್ತೀವಿ.
ಹ್ಞೂ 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 ಹ್ಞೂ
ಇದನ್ನೆಲ್ಲ ಚಾಚು ತಪ್ಪದಂಗೆ ಫಾಲೋ ಮಾಡಬೇಕು.
ಹ್ಞೂ
ಅದಾದಮೇಲೆ ಅವ್ರ ಸ್ಕಾರ್ ಬಗ್ಗೆ ಯೋಚನೆ ಮಾಡಬೇಕು. ಅಲ್ಲಿ ಅವ್ರು ಮಾಡಿನೂ ಸ್ಕಾರ್ ಹೀಲ್ ಆಗಲಿಲ್ಲ ಅಂತಂದರೆ ಆವಾಗ ನಾವು ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ
ಇನ್ನೊಂದು, ನಮ್ಮಲ್ಲಿ ಚರ್ಮದ್ದೊಂದು ಕ್ಯಾಟಗರೈಸೇಷನ್ ಫಿಟ್ಸ್ಪ್ಯಾಟ್ರಿಕ್ ಟೈಪ್ ಅಂತ ಹೇಳ್ತೀವಿ, type one to type six ಅಂತ.
ಹ್ಞೂ ಹ್ಞೂ
ನಮ್ಮ ಸ್ಕಿನ್ ಇಂಡಿಯಾಲಿ ಇರೋಂಥ skin usually type three to type five.
okay.
ನಮ್ಮಲ್ಲಿ ಹೇಗೆ ಅಂತ ಹೇಳಿದ್ರೆ, ನಾವು ಸ್ವಲ್ಪ ಬಿಸಿಲಿಗೆ ಹೋದರೆ ಸಾಕು ಕಪ್ಪಗಾಗ್ತೀವಿ. ಅದೇ ನೀವು ಟೈಪ್ ಒನ್ ಸ್ಕಿನ್ ತಗೊಂಡ್ರೆ ಅವರು ತುಂಬ ಕೆಂಪಗಾಗ್ತಾರೆ. ಹಾಗಾಗಿ ನಾವೇನು ಮಾಡಬೇಕು, ಆದಷ್ಟು ಟ್ರಾಪಿಕಲ್ ಕಂಟ್ರಿಲಿರೋದ್ರಿಂದ ಎಷ್ಟಾಗುತ್ತೋ ನಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು.
ಹ್ಞೂ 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 ಓಕೆ ಓಕೆ ಹ್ಞೂ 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 ಹಾಂ ಹಾಂ
ಎಸ್ಪೆಷಲಿ ಗಾಯವಾದಾಗ ಸನ್ಸ್ಕ್ರೀನ್ ಹಾಕ್ಕೊಳ್ಳೋದು ಉತ್ತಮ, ಆ ಜಾಗನ ಕವರ್ ಮಾಡ್ಕೊಳ್ಳೋದು ಉತ್ತಮ. ಬೇಕಾದ್ರೆ ಕ್ಯಾಪ್ ಹಾಕ್ಕೊಳ್ಳೋದು, ಗಾಗಲ್ಸ್ ಹಾಕ್ಕೊಳ್ಳೋದು, ಹ್ಯಾಟ್ ಹಾಕ್ಕೊಳ್ಳೋದು, ಇಲ್ಲ ಕವರ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡಿದಷ್ಟು ಗಾಯಗಳು ಎದ್ದು ಕಾಣಲ್ಲ, ಬೇಗ ವಾಸಿ ಆಗ್ತವೆ, ಸಾಫ್ಟಾಗಿ ಹೋಗ್ತವೆ.
ಹ್ಞೂ ನಿಮ್ಮ ಪ್ರಕಾರ ಈ ಬೇಸಿಕ್ ಸನ್ಲೈಟನ್ನು ಗಾಯದ ಮೇಲೆ ಇನ್ನೂ ಪರಿಣಾಮ ಬೀರುತ್ತೆ ಅಂತನಾ?
ಖಂಡಿತ.
ಯು ವಿ ರೇಸ್ ಅನ್ನೋದು ಏನಿರುತ್ತೆ ಅದು ಸಾಕಷ್ಟು ಡ್ಯಾಮೇಜ್ ಮಾಡುತ್ತೆ.
ಹಾಂ,
ಅದನ್ನು ಪ್ರೊಟೆಕ್ಷನ್ ಮಾಡ್ಕೊಳ್ಳೋದ್ರಲ್ಲಿ ಬುದ್ಧಿವಂತಿಕೆ.
ಅಂದರೆ ನಾರ್ಮಲ್ ಸ್ಕಿನ್ ಮೇಲೂ ಇಫೆಕ್ಟ್ ಆಗುತ್ತೆ.
ಆಗತ್ತೆ, ಗಾಯ ಆದವ್ರಿಗೆ ದುಬಾರಿ ಆಗುತ್ತೆ.
ಡಾಕ್ಟರ್ ವಿಶ್ವಾಸ್ ಅವರೇ, ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಕಲೆಗಳು ಮತ್ತು ಗಾಯಗಳಿಗೆ ಏನೇನು ಚಿಕಿತ್ಸಾ ಕ್ರಮಗಳಿದ್ದಾವೆ ಮತ್ತು ಇದರ ಬಗ್ಗೆ ಜನರಿಗೆ ಏನೇನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ದಾವೆ, ನಮ್ಮ ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ವಿವರವಾಗಿ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಇದುವರೆಗೂ ಗಾಯಗಳನ್ನೂ ಮೀರಿದ ಸೌಂದರ್ಯ, ಕಲೆಗಳು ಮತ್ತು ಚಿಕಿತ್ಸೆ ಈ ಕುರಿತು ಟ್ರಸ್ಟ್ವೆಲ್ ಆಸ್ಪತ್ರೆಯ facial plastic surgeon doctor Vishwas Vijayadev ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಆಶಾ. ಇದು Akashvani Bengaluru ಕೇಂದ್ರದ ಕೊಡುಗೆ.